ಎಲ್ಲರಿಗೂ Veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಒಂದು ಕಥಾಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೇನೆ. ಮೂರನೇ ಸೆಮಿಸ್ಟರ್ BCom ವಿದ್ಯಾರ್ಥಿಗಳಿಗಾಗಿ jeevada hu ಬೆಟ್ಟಗೇರಿ ಕೃಷ್ಣ ಶರ್ಮಾ ಅವರು ಬರೆದಿರ್ತಕ್ಕಂತಹ ಇಲ್ಲಿ jeevada hu ಅಂತಕ್ಕಂತಹ ಕಥಾಭಾಗದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನೋಡಿ, ನಾನು ಮೂರನೇ ಸೆಮಿಸ್ಟರ್ BCom ತರಗತಿಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಯಾರು ಈ ವಿಚಾರ ತಿಳ್ಕೊಳ್ತಿರೋ ಅವರೆಲ್ಲರೂ ಕೂಡ ಬೇರೆ ಬೇರೆ ನಿಮ್ಮ ಸ್ನೇಹಿತರಿಗೂ ಕೂಡ ನನ್ನ ಚಾನೆಲ್ ಬಗ್ಗೆ ಹೇಳಿ ಅಂತ ಹೇಳ್ತಾ, ಹಾಗೇನೆ ಇನ್ನೂ ನನ್ನ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ತರಗತಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡಿ, ನನ್ನ ತರಗತಿಯಲ್ಲಿ ನಿಮ್ಗೆ ಪ್ರಶ್ನೆಗಳು, ಆನಂತರ ಆಶಯ, ಪಾತ್ರ ಪರಿಚಯ, ಪ್ರಮುಖ ಅಂಶಗಳು, ಹಾಗೇನೆ ಇಲ್ಲಿ ಕಥೆಯ ಒಂದು ವಿಶ್ಲೇಷಣೆ, ವಿವರಣೆ ಎಲ್ಲಾ ವಿಚಾರಗಳು ನಿಮ್ಗೆ ಸಿಗ್ತವೆ. ಹಾಗಾಗಿ ನಾನು ಇವತ್ತಿನ ತರಗತಿಯಲ್ಲಿ jeevada hu ಕಥಾಭಾಗದ ಆಶಯವನ್ನ ನಾವು ಮೊದಲಿಗೆ ನೋಡೋಣ. ನೋಡಿ, ಜೀವನದಲ್ಲಿ ಈಗ ಮನುಷ್ಯನ ಜೀವನದಲ್ಲಿ ಸುಖ ದುಃಖಗಳು ಸಮವಾಗಿಯೇ ಹಂಚಿಕೊಂಡಾಗ ಬದುಕು ನಿರಂತರವಾಗಿ ಸಾಗುತ್ತದೆ ಅಂತಕ್ಕಂಥದ್ದು. ನೋಡಿ, ಮನುಷ್ಯನ ಜೀವನದಲ್ಲಿ ಕೆಲವೊಮ್ಮೆ ಸುಖದ ಕ್ಷಣಗಳು, ಕೆಲವೊಮ್ಮೆ ದುಃಖದ ಕ್ಷಣಗಳು ಎಲ್ಲವೂ ಕೂಡ ಇರ್ತವೆ. ಹಾಗಾಗಿ ಕೆಲವೊಂದು ಘಟನೆಗಳು ಗೊತ್ತಿಲ್ಲದೆಯೇ ಜೀವನದಲ್ಲಿ ಸಂಭವಿಸಿದಾಗ ನಿಂತ ನೆಲವೇ ಕುಸಿದಂತೆಯಾಗುತ್ತದೆ. ನೋಡಿ, ಕೆಲವೊಂದು ಅನಿರೀಕ್ಷಿತ ಘಟನೆಗಳು ಎಲ್ಲೋ ಒಂದ್ ಕಡೆ ಸಂಭವಿಸ್ತಕ್ಕಂತಹ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ನಿಂತ ನೆಲವೇ ಕುಸಿದಂತಾಗುವಂತಹ ಒಂದು ವಿಚಾರವನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಹಾಗಾದ್ರೆ ಈ ಕಥೆಯಲ್ಲಿ ಯಾವ ಒಂದು ನಿಂತ ನೆಲವೇ ಕುಸಿದು ಹೋಗುವಂತಹ ಒಂದು ಘಟನೆ ಅಥವಾ ಒಂದು ದುರಂತ ಘಟನೆ ಯಾವ್ದು ನಡಿಬೋದು ಅನ್ನೋದನ್ನ ನಾವು ಚರ್ಚೆ ಮಾಡ್ಬೋದು. ಆನಂತರದಲ್ಲಿ ಭವಿಷ್ಯದ ಬಗ್ಗೆ ಕಾಳಜಿಗಳು ಬೆಲೆ ಇಲ್ಲದಂತೆ ಆಗುತ್ತವೆ ಅಂತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ಬರ್ತಕ್ಕಂಥ ಕೆಲವು ಪಾತ್ರಗಳು ಯಾರ ಭವಿಷ್ಯದ ಬಗ್ಗೆ ಇಲ್ಲಿ ಎಲ್ಲೋ ಒಂದ್ ಕಡೆ ಯೋಚನೆಯನ್ನ ಇಟ್ಕೊಂಡಿದ್ದೋ ಅಥವಾ ಯಾರ ಭವಿಷ್ಯದ ಬಗ್ಗೆ ಕಾಳಜಿಯನ್ನ ಇಟ್ಕೊಂಡಿದ್ದೋ ಪಾತ್ರಗಳು ಅನ್ನೋದನ್ನ ನಾವು ನೋಡ್ಬೋದು. ಹಾಗಾದ್ರೆ ಇಲ್ಲಿ ಕಥೆ ಪ್ರಕಾರ ಯಾವುದೇ ರೀತಿಯಾಗಿ ನಾವು ಭವಿಷ್ಯದ ಬಗ್ಗೆ ಕನಸನ್ನ ಕಟ್ಕೊಳ್ಳೋದ್ರಿಂದ ಏನೆಲ್ಲ ಆಗುತ್ತೆ ಅಂತಕ್ಕಂಥದ್ದು, ಅಥವಾ ಕನಸು ಕನಸಾಗಿಯೇ ಉಳಿಯುತ್ತಾ ನನಸಾಗುತ್ತಾ ಅಂತಕ್ಕಂಥ ವಿಚಾರಗಳನ್ನು ಕೂಡ ನಾವು ಈ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತೀವಿ. ಇದಿಷ್ಟು ಆಶಯ.
ಹಾಗಾದ್ರೆ ಈ ಪಾತ್ರ ಪರಿಚಯವನ್ನ ನೋಡಿದ್ರೆ ಸುಂದರಮ್ಮ, ಗೋಪಾಲ, ಶಿವರಾಯ. ನೋಡಿ, ಗೋಪಾಲನ ತಂದೆಯ ತಾಯಿ. ನೋಡಿ, ಗೋಪಾಲನ ತಾಯಿ ಸುಂದರಮ್ಮ, ಹಾಗೇನೆ ಗೋಪಾಲನ ತಂದೆ ಶಿವರಾಯ. ಹಾಗೇನೆ ಇಲ್ಲಿ ಶಾರದಮ್ಮ ಶಿವರಾಯನ ಅಕ್ಕ. ಇಲ್ಲಿ ನಮ್ಮ ಗೋಪಾಲನ ಸ್ನೇಹಿತರು ಕೂಡ ಇದ್ದಾರೆ, ಪಲ್ಲ, ಕಿಟ್ಟ, ಚನ್ನ ಅಂತ ಇವರು ಗೋಪಾಲನ ಇಲ್ಲಿ ಗೆಳೆಯರು. ಹಾಗಾದ್ರೆ ನೇರವಾಗಿ ನಾವು ಕತೆಗೆ ಪ್ರವೇಶವನ್ನ ಪಡ್ಕೊಂಡ್ರೆ ಕಥಾಭಾಗ ಏನ್ ಹೇಳ್ತಾ ಇದೆ ನೋಡಿ. ಎಲ್ಲಿಲ್ಲದ ಇಲ್ಲಿ ಈ ಒಂದು ಕುಟುಂಬ, ಒಂದು ಮನೆ, ಆ ಸುಂದರಮ್ಮನ ಕುಟುಂಬ ಅಥವಾ ಇಲ್ಲಿ ಶಿವರಾಯನ ಕುಟುಂಬ ಅಥವಾ ಗೋಪಾಲನ ಕುಟುಂಬ ಅಂತಕ್ಕಂಥ ಈ ಸುಂದರಮ್ಮನ ಕುಟುಂಬ ಏನಿದೆ ಅಥವಾ ಶಿವರಾಯನ ಕುಟುಂಬ ಏನಿದೆ, ಈ ಕುಟುಂಬದಲ್ಲಿ ಈ ದಿನ ಬೆಳಿಗ್ಗೆನೆ ಇಲ್ಲಿ ಸುಂದರಮ್ಮನವರು ಹೇಳ್ತಾ ಇದ್ದಾರೆ. ಹೇಳುತ್ತಾ ಇಲ್ಲಿ ಬೆಳಗ್ಗೆ ಎದ್ದಂತಹ ಸಂದರ್ಭದಲ್ಲಿಯೇ ಆ ಮುದ್ದು ಮುಖವನ್ನ ನೋಡ್ತಾ ಇದ್ದಾರೆ. ಯಾರನ್ನ? ಆ ಗೋಪಾಲನ ಮುದ್ದು ಮುಖವನ್ನ ನೋಡಿ ವಾವ್ ಅನ್ನೋ ರೀತಿಯಲ್ಲಿ ಒಂದ್ ರೀತಿಯಲ್ಲಿ ನಮ್ಮ ಗೋಪಾಲ ಮಧುವಣಿಗನಾಗಿ ನಿಂತ ಗೋಪಾಲನ ಮೂರ್ತಿ ನೋಡಿರಬಹುದು, ಮಗುವನ್ನೆತ್ತುಕೊಂಡು ನಿಂತ ಗೋಪಾಲನ ಪ್ರತಿಮೆಯನ್ನ ನಿಟ್ಟಿಸಿರಬಹುದು ಅಂತಕ್ಕಂಥದ್ದು. ಆದ್ರೆ ಅಷ್ಟು ಎಲ್ಲ ಒಂದ್ ಕಡೆ ಅವನು ಮಲಗಿದಲ್ಲಿಯೇ ನಿದ್ರಿಸ್ತಾ ಇದ್ದಾನೆ ಗೋಪಾಲ, ಅಷ್ಟು ಅಚ್ಚುಕಟ್ಟಾಗಿ ಎಲ್ಲ ಒಂದ್ ಕಡೆ ಸುಂದರವಾಗಿ ಕಾಣಿಸ್ತಾ ಇದ್ದಾನೆ. ಯಾಕೆಂದ್ರೆ ತಾಯಿಗೆ ತನ್ನ ಮಗ ಒಂದ್ ರೀತಿಯಲ್ಲಿ ತುಂಬಾ ಸ್ಫುರದ್ರೂಪಿಯಾಗಿ ಕಾಣಿಸ್ತಾ ಇದ್ದಾನೆ. ಯಾರು? ಗೋಪಾಲ. ಈಗ ಇವರ ಮನೆಯಲ್ಲಿ ಎಲ್ಲಿಲ್ಲದಂತಹ ಒಂದು ಸಂಭ್ರಮ ಸಡಗರ ಮನೆ ಮಾಡಿದೆ. ತಾಯಿಯ ಒಂದು ಮಮತೆ ಅಥವಾ ತಾಯಿಯ ಸಂತೋಷಕ್ಕೆ, ತಾಯಿಯ ಕುತೂಹಲಕ್ಕೆ, ತಾಯಿಯ ಎಲ್ಲ ಒಂದ್ ಕಡೆ ಉತ್ಸಾಹಕ್ಕೆ ಪಾರವೇ ಇಲ್ಲ. ಅಷ್ಟು ಒಂದ್ ರೀತಿಯಲ್ಲಿ ತಾಯಿಗೆ ಸಂತೋಷವಾಗ್ತಾ ಇದೆ. ಯಾಕೆ ಈ ಕುಟುಂಬದಲ್ಲಿ ಯಾವ ವಿಚಾರ ಇರ್ಬೋದಾಗಾದ್ರೆ ಎಷ್ಟು ಸಂಭ್ರಮ ಸಡಗರ ಅಂತ ಅಂದ್ರೆ, ನಮ್ಮ ಗೋಪಾಲನ 8ನೇ ವರ್ಷದ ಹುಟ್ಟುಹಬ್ಬ. ನೋಡಿ, ನಮ್ಮ ಗೋಪಾಲನ 8ನೇ ವರ್ಷದ ಹುಟ್ಟುಹಬ್ಬ. ಶಿವರಾಯ ಸುಂದ್ರಮ್ಮನವರು ಹಿಗ್ಗು ಹೃದಯ ಹಿಡಿದು ಹೊರಹೊಮ್ಮಿತ್ತು. ಹೃದಯದಿಂದ ಹಿಗ್ಗು, ಸಂತೋಷ, ಸಂಭ್ರಮ, ಸಡಗರ ಮನೆ ಮಾಡಿದೆ ಇವರ ಕುಟುಂಬದಲ್ಲಿ. ಏನು ಇಬ್ಬರು ಮಕ್ಕಳು ಮಕ್ಕಳು ಎಂದು ಇಬ್ರು ಕೂಡ ಏನ್ ಮಾಡ್ತಾ ಇದಾರೆ, ಮಕ್ಕಳು ಮಕ್ಕಳು ಅಂತ ಅದೆಷ್ಟೋ ಅಲುಬಿದ್ದರು ಅಲ್ವಾ. ಆ ಮಕ್ಕಳಿಲ್ಲದಂತಹ ಸಂದರ್ಭದಲ್ಲಿ ಮಕ್ಕಳು ಬೇಕು ಮಕ್ಕಳು ಬೇಕು ಅಂತ ಎಷ್ಟೋ ದೇವರುಗಳನ್ನ ಪ್ರಾರ್ಥನೆ ಮಾಡಿರ್ತಾರೆ. ಆ ಪ್ರಾರ್ಥನೆಯ ಪ್ರತಿಫಲವಾಗಿ ಹಾಗೇನೆ ಎಲ್ಲೋ ಒಂದ್ ಕಡೆ ಅವರಿಗೆ ಆ ನಾಡ ದೇವರಿಗೆ ಎಷ್ಟೋ ದೇವರಿಗೆ ಬೇಡ್ಕೊಳ್ತಾರೆ. ಆ ನಾಡ ದೇವರಿಗೆ ಬೇಡ್ಕೊಂಡವರು ಕೊನೆಗೆ ಗೋಪಾಲನ ಮುದ್ದು ಮುಖವನ್ನ ಕಂಡು ಕುಣಿದಾಡಿದವರು. ಆನಂತರ ಅನೇಕ ದೇವರುಗಳನ್ನ ಪೂಜಿಸಿ ಅದರಿಂದ ಆ ಒಂದು ಫಲದಿಂದ, ದೇವತೆಗಳ ಫಲದಿಂದ ಅಥವಾ ನಾಡದೇವರ ಫಲದಿಂದ ಇವರು ಗೋಪಾಲನನ್ನ ಪಡ್ಕೊಂಡ್ರು. ಆದ್ರೆ ಆ ಗೋಪಾಲನ ಮುದ್ದು ಮುಖವನ್ನ ನೋಡಿದಾಗ ಇವ್ರಿಗೆ ಎಲ್ಲಿಲ್ಲದ ಸಂತೋಷ ಆಯ್ತು. ಗೋಪಾಲನು ಬೆಳೆಯುತ್ತಲೇ ತನ್ನ ಎಳೆತನದ ಆಟಗಳಿಂದ ತಂದೆ ತಾಯಿಗಳ ಹೃದಯ ವೀಣೆಯನ್ನ ಎಲ್ಲೋ ಒಂದ್ ಕಡೆ ಸವಿಯಾಗಿ ನುಡಿಸುತ್ತಿದ್ದನು. ಆ ಮಗನ ಬೆಳವಣಿಗೆಯಲ್ಲಿ ಇವರು ಒಂದ್ ರೀತಿಯಲ್ಲಿ ಸಂತೋಷವಾಗಿ ತಮ್ಮ ಬದುಕನ್ನ ದೂಡ್ತಾ ಇದ್ರು, ತಮ್ಮ ಬದುಕನ್ನ ಕಳೀತಾ ಇದ್ರು ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದೀವಿ. ನೋಡಿ, ಒಬ್ಬನೇ ಒಬ್ಬ ಮಗ, ಒಬ್ಬನೇ ಒಬ್ಬ ಅಚ್ಚುಮೆಚ್ಚಿನ ಮಗ. ನೋಡಿ, ಒಬ್ಬನೇ ಮಗ, ಆದ್ರೆ ತಂದೆ ತಾಯಿಗಳ ಒಂದ್ ರೀತಿಯಲ್ಲಿ ಅಚ್ಚುಮೆಚ್ಚಿನ ಮಗ ನಮ್ಮ ಗೋಪಾಲ. ಆತನ ಹುಟ್ಟು ಹಬ್ಬಕ್ಕೆ ತಂದೆ ತಾಯಿಗಳ ಜೀವ ಹೃದಯಗಳು ಹರುಷದ ಹಕ್ಕಿಯಂತೆ ಹಾರುತ್ತಿವೆ. ನೋಡಿ, ತನ್ನ ಮಗನ ಹುಟ್ಟು ಹಬ್ಬ ಅಂತ ಹೇಳಿ ಆ ತಂದೆ ತಾಯಿಗಳ ಹೃದಯ ಹಕ್ಕಿಯಂತೆ ಹಾರ್ತಾ ಇದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ, ನಿರೂಪಕರು ಅದ್ಭುತವಾಗಿ ಈ ಕಥಾಭಾಗವನ್ನ ಚಿತ್ರಿಸಿದ್ದಾರೆ. ನೋಡಿ, ಹಕ್ಕಿಯಂತೆ ಹಾರ್ತಾ ಇದೆ ಅವರ ಮನಸ್ಸು ಅಂತಕ್ಕಂಥದ್ದು. ಹಾಗಾದ್ರೆ ಹುಟ್ಟು ಹಬ್ಬಕ್ಕೊಮ್ಮೆ ಮನೆಯಲ್ಲಿ, ಈಗ ಹುಟ್ಟು ಹಬ್ಬ ನಡೀತಾ ಇದೆ, ಇಲ್ಲಿ ಈ ಹಬ್ಬಕ್ಕೊಮ್ಮೆ ಮನೆಯಲ್ಲಿ ಸತ್ಯನಾರಾಯಣನ ಪೂಜೆಯು ನಡೆದಿತ್ತು. ಇದು ಇಂದು ಕೂಡ ಎಂದಿನಂತೆ ಅದು ನಡೆಯಬೇಕಾದಿತ್ತು. ಭಾವುಕರಾದಂತಹ ಇಲ್ಲಿ ಶಿವರಾಯರು ಪೂಜೆಯನ್ನ ತುಂಬಾ ವಿಜೃಂಭಣೆಯಿಂದ ಜರುಗಿಸುತ್ತಿದ್ದರು. ಇವತ್ತು ನಮ್ಮ ಎರಡು ಘಟನೆಗಳು ಅಥವಾ ಎರಡು ವಿಚಾರಗಳು ಅಲ್ಲಿ ನಡೀತಾ ಇದ್ದಾವೆ. ಒಂದು ಕಡೆ ಇಲ್ಲಿ ಎರಡು ಕಾರ್ಯಕ್ರಮಗಳು, ಎರಡು ಸಮಾರಂಭಗಳು, ಎರಡು ಕಾರ್ಯಕ್ರಮ ನಡೀತಾ ಇದ್ದಾವೆ. ಯಾವುದಪ್ಪ ಅಂದ್ರೆ ಗೋಪಾಲನ ಒಂದು ಹುಟ್ಟುಹಬ್ಬದ ಸಂಭ್ರಮ, ಇನ್ನೊಂದು ಸತ್ಯನಾರಾಯಣನ ಇಲ್ಲಿ ಪೂಜೆಯ ಕೈಂಕರ್ಯ, ಪೂಜೆಯ ಕಾರ್ಯಕ್ರಮ ಎರಡೂ ಕೂಡ ಆ ದಿನ ನಡೀತಾ ಇದೆ. ಯಾರ ಕುಟುಂಬದಲ್ಲಪ್ಪ ಅಂತಂದ್ರೆ ಇಲ್ಲಿ ನಾವು ಸುಂದರಮ್ಮ ಮತ್ತು ಶಿವರಾಯರ ಕುಟುಂಬದಲ್ಲಿ ಈ ಎರಡೂ ಕಾರ್ಯಗಳು ನಡೀತಾ ಇದ್ದಾವೆ. ನಡೀತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಇಲ್ಲಿ 8 ಗಂಟೆ ಸಮಯ ಪೂಜೆಯ ಸಾಹಿತ್ಯಗಳಿಗೆಲ್ಲ ಅಂದ್ರೆ ಪೂಜೆಗೆ ಬೇಕಾಗಿರ್ತಕ್ಕಂತಹ ಎಲ್ಲಾ ಪರಿಕರಗಳನ್ನ ಅಣಿ ಮಾಡಿಕೊಂಡು ಬರುವುದಕ್ಕೆ ಶಿವರಾಯರು ಪೇಟೆಗೆ ಹೋಗಿದ್ದಾರೆ. ಈ ಕಡೆ ನಮ್ಮ ಗೋಪಾಲ ಜಿಂಕೆ ಮರಿಯಂತೆ ಅಲ್ಲಿ ಹಾರಾಡುತ್ತಿರುವಂತಹ ಗೋಪಾಲ, ಉಲ್ಲೆ ಮರಿ ಅಂತ ಇದೆ ಅಲ್ಲಿ, ಜಿಂಕೆ ಮರಿಯಂತೆ ಚಕ್ ಚಕ್ ಅಂತ ಆ ಕಡೆಯಿಂದ ಈ ಕಡೆಗೆ ಹಾರಾಡ್ತಾ ಇದ್ದಾನೆ. ಹಾಗೆ ಅವನ್ಗೆ ಎಲ್ಲ ಒಂದ್ ಕಡೆ ಸಂತೋಷಕ್ಕೆ ಪಾರವೇ ಇಲ್ವೇನೋ ಆ ಅಷ್ಟರ ಮಟ್ಟಿಗೆ ಆ ಮಗು ಸಂತೋಷದಿಂದ ಅತೃಪಾಡ್ಗದು ಹಾಡ್ತಾ ಇದೆ.
ಹಾಗೇನೆ ಅದ್ರ ಜೊತೆಗೆ ತನ್ನ ಇಲ್ಲಿ ಹರಿದು ಹೋಗಿರ್ತಕ್ಕಂತಹ ಗಾಳಿಪಟವನ್ನ ಸರಿ ಮಾಡ್ತಾ ಕೂತ್ಕೊಂಡಿದ್ದಾನೆ ಗೋಪಾಲ. ಆಗ ಅಮ್ಮ ಕರೀತಾರೆ, ಏ ಗೋಪಾ. ನೋಡಿ, ತಾಯಿ ತನ್ನ ಮಗನ ಬಗ್ಗೆ ಎಷ್ಟು ಮಮತೆ ಇದೆ, ಎಷ್ಟು ವಾತ್ಸಲ್ಯ ಇದೆ ಅಂತ ಅಂದ್ರೆ, ಏ ಗೋಪಾ ಅಂತ ಕರೆದ ತಕ್ಷಣ ಅದೇ ಆ ನಮ್ಮ ಗೋಪಾಲ ಏನ್ ಮಾಡ್ತಾನೆ ಅಂದ್ರೆ, ಇಲ್ಲಿ ಕುಳಿತಲ್ಲಿಂದಲೇ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ, ಏನಮ್ಮ ಅಂತ ಅವನು ಅಲ್ಲಿ ಮತ್ತೆ ಪ್ರತ್ಯುತ್ತರವನ್ನ ನೀಡ್ತಾ ಇದ್ದಾನೆ. ಹೀಗೆ, ಏ ಒತ್ತಾಗುತ್ತೆ ಬಾ ಮಗು, ನಿನಗೆ ಎಣ್ಣೆ ಹಾಕುತ್ತೇನೆ ಎಂದು ಸುಂದರಮ್ಮ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅವನ ತಲೆಗೆ ಮೈಗೆಲ್ಲ ಎಣ್ಣೆ ಹಾಕಿ ಅವನ ಹುಟ್ಟುಹಬ್ಬ ಅಲ್ವಾ, ಅದಕ್ಕೆ ಸ್ನಾನವನ್ನ ಮಾಡಿಸ್ಬೇಕು, ಬಾ ಮಗು ನಿನಗೆ ಎಣ್ಣೆ ಮಜ್ಜನವನ್ನ ಮಾಡುತ್ತೇನೆ, ಎಣ್ಣೆಯನ್ನ ಹಾಕ್ತೇನೆ ಅಂತ ಹೇಳ್ತಾ ಇದ್ದಾರೆ. ಆಗ ಅವನು ಹೇಳ್ತಾ ಇದ್ದಾನೆ, ನೋಡಿ ಆ ಮಗು, ಆ ಎಳೆ ಮಗು ಏನ್ ಮಾಡ್ತಾ ಇದೆಯಪ್ಪ ಅಂದ್ರೆ, 8 ವರ್ಷದ ಮಗು ಎಲ್ಲೋ ಒಂದ್ ಕಡೆ ಮುಗ್ಧತೆಯಿಂದ ನೋಡಿ ಯಾವ ರೀತಿ ಮಾತಾಡ್ತಾ ಇದ್ದಾನಪ್ಪ ಅಂದ್ರೆ, ಬಂದೆ ಬಂದೆ ಕೊಂಚ ತಡೆ. ನೋಡಿ, ಮುಗ್ಧ ಮನಸ್ಸಿನ ಮಗು ಬಂದೆ ಬಂದೆ ಕೊಂಚ ತಡೆ, ಸ್ವಲ್ಪ ತಡೆ, ಈ ಎಲ್ಲ ಒಂದ್ ಕಡೆ ಈ ಪಟವನ್ನ ಸ್ವಲ್ಪ ಸರಿ ಮಾಡಿ ಬರುತ್ತೇನೆ, ಗಾಳಿ ಪಟವನ್ನ ಸರಿ ಮಾಡಿ ಬರುತ್ತೇನೆ. ಇಂದು ಸಾಯಂಕಾಲ ನಾನು ಪಲ್ಲ ಕಿಟ್ಟಿ ಚೆನ್ನ ಕೂಡಿ ಪಟ ಆರಿಸಲಿಕ್ಕೆ ಹೋಗುತ್ತೇವೆ. ನೋಡಿ, ಇಷ್ಟೆಲ್ಲ ಆಸೆಗಳಿದೆ ಆ ಮಗುಗೆ. ಇವತ್ತಿನ ಸಾಯಂಕಾಲ ನನ್ನ ಗೆಳೆಯರ ಜೊತೆ ನಾನು ಪಟವನ್ನ ಆರಿಸೋದಕ್ಕೆ ಹೋಗ್ಬೇಕು, ಅದಕ್ಕೆ ಆ ಪಟವನ್ನ ನಾನು ಸರಿ ಮಾಡಿ ಬರ್ತೀನಿ ಅಂತ ತಾಯಿಗೆ ಹೇಳ್ತಾ ಇದ್ದಾನೆ. ಗೋಪಾಲನ ಉತ್ಸಾಹದ ದನಿಯಲ್ಲಿ ಗೋಪಾಲ ಹೇಳ್ದ, ಅವನ ಮಾತಿಗೆ ಕೊನೆಯೊಡನೆಯೇ ಬಂದ, ಇಲ್ಲಿ ಕೊನೆಯೊಡನೆಯೇ ಕಂಬದ ಮೇಲಿನ ಹಲ್ಲಿಯೊಂದು ಲೊಟಲೊಟಿಸಿ ಮೊದಲು ಮಾಡಿತ್ತು. ಇವನು ಹೇಳ್ತಾ ಇದ್ದಾನೆ, ಅಮ್ಮ ಇವತ್ತು ಸಂಜೆ ನಾನು ನನ್ನ ಗೆಳೆಯರ ಜೊತೆ ಪಟವನ್ನ ಆರಿಸಲಿಕ್ಕೆ ಹೋಗ್ತೀನಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಇದೊಂದು ರೀತಿ ಅಪಶಕುನವೋ ಅಥವಾ ಮುಂದೆ ಆಗುವಂತಹ ದುರಂತಕ್ಕೆ ಎಲ್ಲೋ ಒಂದ್ ಕಡೆ ಸೂಚನೆಯೋ ಗೊತ್ತಿಲ್ಲ. ಆದರೆ ಈ ಹಲ್ಲಿ ಲಚಗುಡ್ತಾ ಇರ್ತಕ್ಕಂಥದ್ದು ಒಂದ್ ರೀತಿ ಅಪಶಕುನದ ಸಂಕೇತ ಅಂತಾನೆ ನಾವು ಈ ಒಂದು ಕಥಾಭಾಗದಲ್ಲಿ ಗಮನಿಸ್ಬೋದು. ಅಥವಾ ಇವರ ಕುಟುಂಬದಲ್ಲಿ ಅಥವಾ ಎಲ್ಲೋ ಒಂದ್ ಕಡೆ ನಮ್ಮ ಗೋಪಾಲನಿಗೆ ಯಾವುದಾದ್ರೂ ಇಲ್ಲಿ ದುರಂತ ಅಥವಾ ಅವನ ಬದುಕಿನಲ್ಲಿ ಏನಾದ್ರೂ ಒಂದು ದುರಂತ ಆಗ್ಬೋದಾ ಅನ್ನೋ ಒಂದು ವಿಚಾರವನ್ನು ಕೂಡ ನಾವಿಲ್ಲಿ ಗಮನಿಸ್ಬೋದು. ಏನಾಗ್ಬೋದೋ ಏನೋ ಗೊತ್ತಿಲ್ಲ, ಆದ್ರೆ ಅಲ್ಲಿ ಹಲ್ಲಿಯೊಂದು ಲಚಗುಟ್ಟುತ್ತಿದೆ ಅಥವಾ ಮುಂದೆ ಆಗುವಂತಹ ಯಾವುದೋ ಒಂದು ಕೆಟ್ಟ ಸನ್ನಿವೇಶಕ್ಕೆ ಈ ಹಲ್ಲಿಯ ಲಚಗುಟ್ಟುವಿಕೆ ಕಾರಣವಾಗ್ಬೋದೇನೋ ಅನ್ನುವಂತ ಎಲ್ಲ ವಿಚಾರಗಳನ್ನು ನಾವಿಲ್ಲಿ ನೋಡ್ಬೋದು.
ಹಾಗೇನೆ ಈ ಬದುಕಿನಲ್ಲಿ ನೋಡಿದಾಗಲೆಲ್ಲ ನೋಡಿ, ನಮ್ಮ ಗೋಪಾಲ ಯಾವಾಗಲೂ ಕೂಡ ಒಬ್ಬನೇ ಮಗ, ಅದು ಅಚ್ಚುಮೆಚ್ಚಿನ ಮಗ, ಸದಾ ಕಾಲ ಸಂತೋಷದಿಂದಲೇ ಕಾಲವನ್ನ ಕಳೀತಾ ಇರ್ತಕ್ಕಂತಹ ಲೀಲಾಮೂರ್ತಿಯಾದಂತಹ ನಮ್ಮ ಗೋಪಾಲ ಈ ಹಲ್ಲಿಯ ಲೊಟ ಲೊಟ ನುಡಿಯನ್ನು ಏನು ಮಾಡುವುದು ಎಂಬ ಒಂದು ಭಯ ಎಲ್ಲ ಒಂದ್ ಕಡೆ ತಾಯಿಯಲ್ಲಿಯೂ ಕಾಡ್ತಾ ಇತ್ತೋ ಏನೋ ಗೊತ್ತಿಲ್ಲ. ಹಾಗಾದ್ರೆ ಯಾಕೆಂದ್ರೆ ಒಂದ್ ರೀತಿಯಲ್ಲಿ ನಾವು ಮನೆಯಲ್ಲಿ ಯಾವ್ದಾದ್ರು ಸಂದರ್ಭದಲ್ಲಿ ಅಲ್ಲಿ ಲಚಗುಡ್ತಾಗ ಅದು ಒಳ್ಳೇದಕ್ಕೂ ಇರ್ಬೋದು, ಕೆಟ್ಟದಕ್ಕೂ ಇರ್ಬೋದು ಅಂತಕ್ಕಂಥ ಒಂದು ಮೂಢನಂಬಿಕೆ ಅಂತಾನೆ ಭಾವಿಸ್ತೀವಿ. ಕೆಲವೊಂದು ಸಂದರ್ಭದಲ್ಲಿ ಅದು ಒಂದ್ ರೀತಿಯಲ್ಲಿ ಜನರ ನಂಬಿಕೆನೂ ಕೂಡ ಆಗಿದೆ ಅನ್ನೋದನ್ನ ನಾವು ಗಮನಿಸ್ಬೋದು. ಕಥಾಭಾಗದ ಹಿನ್ನೆಲೆಯಲ್ಲೂ ಕೂಡ ನಿಜ ಜೀವನದಲ್ಲೂ ಕೆಲವರು ಕೆಲವೊಂದನ್ನ ಅನುಸರಣೆ ಮಾಡ್ತಾರೆ, ಅನುಕರಿಸ್ತಾರೆ. ಹಾಗಾದ್ರೆ ಅವನು ನಡುಮನೆಗೆ ಹೋಗಿ ನೋಡಿದ. ಏನು ಒಳಗಡೆ ಮನೆಯ ಹೊರಗಿಂದ ಮನೆ ಒಳಗಡೆ ಬಂದು ನೋಡ್ತಾ ಇದ್ದಾನೆ, ಏನಲ್ಲಿ ರಂಗವಲ್ಲಿ ಹಾಕಿದ್ದಾರೆ, ಮಧ್ಯದಲ್ಲಿ ನಾಲ್ಕು ಮೂಲೆಯಲ್ಲಿಯೂ ಹೊಳೆಯುತ್ತಿರುವಂತಹ ಬೆಳ್ಳಿ, ಇಲ್ಲಿ ಎಲ್ಲ ಒಂದ್ ಕಡೆ ಬೆಳ್ಳಿಯ ಹೂಗಳಲ್ಲಿ ಕೂರಿಸಿದ್ದ ಬಣ್ಣದ ಮಣೆಯನ್ನೇರಿಸಿ ಗೋಪಾಲ ಮಣೆಯನ್ನ ಮೇಲೆ ಕುಳಿತುಕೊಂಡ. ಅಲ್ಲಿ ಎಲ್ಲವೂ ಕೂಡ ಪೂಜೆಗೆ ಇಲ್ಲಿ ತಯಾರಿ ಮಾಡ್ತಾ ಇದ್ದಾರೆ. ಹಾಗೇನೆ ಇನ್ನೊಂದ್ ಕಡೆ ಅಮ್ಮ ಅಲ್ಲಿ ಒಂದು ಮಣೆಯನ್ನ ಹಾಕಿದ್ದಾರೆ. ಆ ಮಣೆಯ ಮೇಲೆ ಕುತ್ಕೊಂಡ ಅಮ್ಮ ಬೇಗ ಬಾರಮ್ಮ ಅಂತ ಗೋಪಾಲ ತನ್ನ ತಾಯಿಯನ್ನ ಕರಿತಾ ಇದ್ದಾನೆ. ಸುಂದರಮ್ಮ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಅವರು ಕುತೂಹಲಗೊಂಡು ಕಣ್ಣುಗಳನ್ನ ಆತನ ಮೃದು ಸ್ಪರ್ಶಕ್ಕಾಗಿ ಆಸೆ ಪಡುವ ಕೈಗಳು ನೋಡಿ, ಅಯ್ಯೋ ನನ್ನ ಮಗನನ್ನ ಮುಟ್ಬೇಕು, ಎಲ್ಲಿದ್ದೀಯೋ ಕಂದ ಅಂತ ಅವರು ಓಡ್ ಬಂದು ಅವನನ್ನ ಮುಟ್ಬೇಕು, ಮೃದು ಸ್ಪರ್ಶ ಅವನ ಮೈಯನ್ನ ಮುಟ್ಬೇಕು ಅಂತಕ್ಕಂಥದ್ದು. ಯಾವುದೋ ಒಂದು ಇಲ್ಲಿ ಭಾವಗಾಯದೊಡನೆ ನರ್ತನ ಮಾಡುತ್ತಿರುವ ಅವರ ಹೃದಯ, ಓ ನನ್ನ ಮಗನನ್ನ ಬೇಗ ಹೋಗ್ಬೇಕು, ಮುಟ್ಬೇಕು, ಅವನಿಗೆ ತಲೆಗೆ ಎಣ್ಣೆಯನ್ನ ಹಾಕ್ಬೇಕು ಅಂತ ಹೇಳಿ ಎಣ್ಣೆಯಿಂದ ಕೂಡಿದ್ದ ಬಟ್ಟಲನ್ನ ಬಲಗೈಯಲ್ಲಿ ಹಿಡಿದುಕೊಂಡು ಸೀದಾ ಅವನು ಕುಳಿತಿರ್ತಕ್ಕಂಥ ಜಾಗಕ್ಕೆ ಯಾರು ಬರ್ತಾ ಇದ್ದಾರಪ್ಪ ಅಂದ್ರೆ ಸುಂದರಮ್ಮ ಬರ್ತಾ ಇದ್ದಾರೆ ಎಣ್ಣೆ ಬಟ್ಟಲನ್ನ ತೆಗೆದುಕೊಂಡು. ಆದ್ರೆ ಗೋಪಾಲನು ಕುಳಿತಿದ್ದ ಮನೆಯ ಮುಂದೆ ಬಂದರು. ನಮ್ಮ ಗೋಪಾಲ ಏನಪ್ಪಾ ಅಂದ್ರೆ ಸ್ವಲ್ಪ ತುಂಟ, ಆದ್ರೆ ಚಿಕ್ಕ 8 ವರ್ಷದ ಮಕ್ಕಳು ಎಷ್ಟು ತುಂಟ ಇರ್ತಾರೆ, ಆದ್ರೆ ಇವನು ತಂದೆ ತಾಯಿಯ ಅಚ್ಚು ಮೆಚ್ಚಿನ ಮಗ ಬೇರೆ. ಗೋಪಾಲ, ಅಮ್ಮ ನನಗೆ ಬಹಳ ಎಣ್ಣೆ ಹಚ್ಚಬೇಡ, ಅಮ್ಮ ನಂಗೆ ಜಾಸ್ತಿ ಎಣ್ಣೆ ಹಾಕ್ಬೇಡ ಕಣಮ್ಮ ನೀನು ಎಂದು ತಟ್ಟನೆ ಎದ್ದು ನಿಂತು ಏಳುವಾಗಲೇ ನೋಡಿ ಇನ್ನೊಂದು ಒಂದು ಅಪಶಕುನದ ಸಂಕೇತ ಅಂತ ನಾವಿಲ್ಲಿ ಗಮನಿಸ್ಬೋದು. ಇನ್ನೊಂದು, ಇನ್ನೇನು ಅವನ್ ಬೇಡ ಅಮ್ಮ ಜಾಸ್ತಿ ಎಣ್ಣೆ ಹಾಕ್ಬೇಡ ಅಂತ ಎದ್ದು ನಿಂತುಕೊಳ್ಬೇಕಾದ್ರೆ ಅವನ ತಲೆ ಸುಂದರಮ್ಮನವರ ಕೈಗೆ ತಗುಲಿ ಎಣ್ಣೆಯ ಬಟ್ಟಲು ಬುಡಮೇಲಾಗಿ ಬೀಳುತ್ತದೆ. ಇದು ಎರಡನೇ ಒಂದು ಅಪಶಕುನ, ಅಥವಾ ಮುಂದೆ ಯಾವನೋ ಆಗ್ತಾ ಇರ್ತಕ್ಕಂತಹ ಮುಂದೆ ಆಗಬಹುದಾದಂತಹ ಅನಾಹುತಕ್ಕೆ ಒಂದ್ ರೀತಿಯಲ್ಲಿ ಸೂಚನೆಗಳನ್ನ ಸೂಚಿಸ್ತಾ ಇತ್ತು ಅಂತಕ್ಕಂಥದ್ದು ನಾವು ಕಥಾಭಾಗದ ಹಿನ್ನೆಲೆಯಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ಈ ಎಣ್ಣೆ ಎಲ್ಲ ನೆಲದ ಪಾಲಾಯಿತು. ಒಂದ್ ರೀತಿಯಲ್ಲಿ ಆ ಸುಂದರಮ್ಮನವರಿಗೆ ತುಂಬಾ ಬೇಜಾರಾಯ್ತು. ಇಲ್ಲ ಒಂದ್ ಕಡೆ ಕರುಳಿಗೆ ಇರಿವೆ ಕಚ್ಚಿದಂತಾಗಿದ್ದು ಛೆ ಅಂತ ಹೇಳಿ ಮತ್ತೆ ಅವರು ಹೋಗಿ ಎಣ್ಣೆಯನ್ನು ತಗೊಂಡು ಬಂದು ಅವನಿಗೆ ಎರಿತಾರೆ ಅಥವಾ ಎಣ್ಣೆಯನ್ನು ಹಾಕ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಈ ಎಲ್ಲಾ ಘಟನೆಗಳು, ಈ ಎರಡೂ ಘಟನೆಗಳು ಯಾಕೆ ನಡೀತಾ ಇದ್ದಾವೆ, ಏನು ಅಥವಾ ಯಾಕೆ ಏನ್ ಅನಾಹುತಗಳಾಗ್ಬೋದು ಅನ್ನೋ ವಿಚಾರದಲ್ಲೇ ಕೆಲವೊಂದು ಕಡೆ ನಾವು ಓದ್ತಾ ಇದ್ದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಈ ಎರಡನ್ನ ಮುಂದೆ ಏನಾಗ್ಬೋದು ಅನ್ನೋದನ್ನ ಕಥೆಯಲ್ಲಿ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಇದು ಒಂದೆರಡು ಪ್ರಸಂಗಗಳನ್ನ ನೀವು ನೆನಪಿಟ್ಕೊಂಡ್ರೆ ಸಂದರ್ಭ. ಹಾಗಾದ್ರೆ ಮನೆಯಲ್ಲಿ ಇವಾಗ ಏನಾಗ್ತಾ ಇದ್ರಪ್ಪ ಅಂದ್ರೆ, ಎಲ್ಲಿ ನೋಡಿದರು ಅಲ್ಲಿ ನೆಂಟರಿಷ್ಟರು. ಇಲ್ಲಿ ಎರಡೂ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಒಂದು ಹುಟ್ಟು ಹಬ್ಬದ ಕಾರ್ಯಕ್ರಮ, ಹಾಗೇನೆ ಇಲ್ಲಿ ಸತ್ಯನಾರಾಯಣನ ಸ್ವಾಮಿಯ ಪೂಜೆ ಕೂಡ ಇಲ್ಲಿ ನಡೀತಾ ಇದೆ. ಅದಕ್ಕೆ ನೆಂಟರಿಷ್ಟರು, ರಕ್ತ ಸಂಬಂಧಿಕರಾಗಿರ್ಬೋದು, ಹೊರಗಿನವರು ಒಳಗಿನವರು, ಎಲ್ಲಾ ನೆಂಟರಿಷ್ಟರು ಕೂಡ ಅಲ್ಲಿ ಸೇರಿದ್ದಾರೆ. ಮನೆಯಲ್ಲಿ ನೆಂಟರಿಷ್ಟರ ಗದ್ದಲ ಅಳತೆ ಇಲ್ಲ. ಹುಟ್ಟು ಹಬ್ಬಕ್ಕೆಂದು ಅದೆಷ್ಟೋ ಜನರಿಗೆ ಔತಣವನ್ನ ಎಲ್ರನ್ನು ಕರೆದಿದ್ದಾರೆ. ಹಾಗೆ ಮನೆಗೆ ಬಂದ ಹಿರಿಯರಿಗೆಲ್ಲ ನಮಸ್ಕಾರ ಮಾಡಿ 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 ಗೋಪಾಲನಿಗೆ ಬೇಸರ ಆಗೋಯ್ತು. ಎಷ್ಟೊಂದ್ ಜನಕ್ಕೂ ಅವನು ನಮಸ್ಕಾರ ಮಾಡ್ತಾನೆ. ಹಿರಿಯರು ಕೊಟ್ಟ ಹರಕೆಗಳು, ಅವ್ರು ಮಾಡಿರ್ತಕ್ಕಂಥ ಆಶೀರ್ವಾದಗಳು ಎಲ್ಲವನ್ನು ಅವನಿಗೆ ಎಲ್ಲ ಒಂದ್ ಕಡೆ ತಲೆವರೆ ಆಗ್ತಾ ಇತ್ತು. ಇನ್ನೊಂದ್ ಕಡೆ ಬರ್ದಿದ್ರೆ ಸುಮಾರು ನೂರಾರು ಹಾಳೆಗಳೇ ಆಗ್ತಾ ಇದ್ವು. ಅವರು ಕೊಟ್ಟ ಹರಕೆಗಳಾಗಿರ್ಬೋದು, ಹಾಗೇನೆ ಅವ್ರು ಮಾಡಿರ್ತಕ್ಕಂಥ ಆಶೀರ್ವಾದಗಳಾಗಿರ್ಬೋದು, ಆರೈಕೆಗಳಾಗಿರ್ಬೋದು, ಇವೆಲ್ಲವೂ ಬರೆದಿದ್ದರೆ ಒಂದು ರೀತಿಯಲ್ಲಿ ನೂರಾರು ಪುಟಗಳಾಗುತ್ತಿದ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ನಾವು ಗಮನಿಸ್ಬೋದು. ಹುಟ್ಟು ಹಬ್ಬಕ್ಕೆ ಬಂದ ಜನರಲ್ಲಿ ಗೋಪಾಲನ ತಾಯಿ ಅವರು ಮಾಡಿರ್ತಕ್ಕಂಥ ಆಶೀರ್ವಾದ ಒಂದು ನೂರಾರು ಪುಟಗಳಾಗ್ತಿದ್ದು ಅಂತಕ್ಕಂಥದ್ದು. ಇದಾದ್ಮೇಲೆ ಇಲ್ಲಿ ಅದೆಷ್ಟೋ ಬೆಡಗುಗಾತಿಯರು ಕಡೆಗಣ್ಣಿನ ನೋಟಕ್ಕೆ ಗೋಪಾಲ, ಯಾಕೆಂದ್ರೆ ಇಡೀ ಬಂದವರೆಲ್ಲರೂ ಕೂಡ ಆ ಗೋಪಾಲನನ್ನೇ ನೋಡ್ತಾ ಇದ್ರು. ಅವರ ತೊಡೆಯ ಮೇಲೆ ಹಾಗೇನೆ ಜಗುಲಿಯ ಮೇಲೆ ಕುಳಿತು ಗುಲಾಬಿ ಸೊಂಕಿನಂತೆ ಅವನು ಇಲ್ಲ ಒಂದ್ ಕಡೆ ಮೆಲು ಮುದ್ದಿನ ಹುಡುಗರೆ ಪಡೆದ. ಅವ್ರೇನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಅವನಿಗೆ ಎಲ್ಲ ಒಂದ್ ಕಡೆ ಜಗಲಿ ಮೇಲೆ ಕುತ್ಕೊಳ್ತಕ್ಕಂಥದ್ದು, ಅಲ್ಲಿ ಕೆಲವರು ತೊಡೆಯ ಮೇಲೆ ಹೋಗಿ ಕುತ್ಕೊಳ್ತಕ್ಕಂಥದ್ದು, ಕೆಲವರು ಅವನು ತುಂಬಾ ಚೆನ್ನಾಗಿರೋದಕ್ಕೆ ಅವನಿಗೆ ಮುತ್ತನ್ನು ಕೂಡ ಕೊಡ್ತಾ ಇದ್ರು. ಇದೆಲ್ಲ ಆದ್ಮೇಲೆ ಓರಿಗೆಯವರು, ಅವನ ಜೊತೆಯಲ್ಲಿರ್ತಕ್ಕಂಥ ಅವನ ಗೆಳೆಯರು ಗೋಪಾಲನ ವಿಷಯವಾಗಿ ಮಮತೆಯಿಂದ, ಗೋಪಾಲ ನನ್ನೊಡನೆ ಇವತ್ತು ಹೆಚ್ಚಾಗಿ ಮಾತನಾಡುವುದಿಲ್ಲ ಅಂತ, ನನ್ನೊಡನೆ ಜಾಸ್ತಿ ಮಾತನಾಡಲಿ ಎಂಬುದು ಮೇಲ್ನೋಟಕ್ಕೆ ಎಲ್ರು ಕೂಡ ಮಾತನಾಡ್ಕೊಂಡ್ ಬರ್ತಾ ಇದ್ರು. ಆದ್ರೆ ಗೋಪಾಲ ಯಾರೊಡನೆಯೂ ನಗು ನಗುತ್ತಾ ಮಾತನಾಡದಲ್ಲಿ ಆತನು ನನ್ನನ್ನ ಧನ್ಯನೆಂದುಕೊಳ್ಳುತ್ತಿದ್ದನು. ಅಂದ್ರೆ ಏನ್ ಮಾಡ್ತಾ ಇದ್ದಪ್ಪ ಅಂದ್ರೆ ಕೆಲವ್ರ ಜೊತೆ ನಗ್ನಗ್ತಾ ಅವನು ಮಾತನಾಡ್ತಾ ಇರ್ತಾನೆ. ಅಬ್ಬಾ, ಉಡುಗೆ ತೊಡುಗೆಗಳು ಹಾಕಿಕೊಂಡು ಎಲ್ಲೆಲ್ಲಿಯೂ ಗೋಪಾಲನದೇ ಓಡಾಟ. ಸುಂದರಮ್ಮನಂತೂ ಏನ್ ಮಾಡ್ತಾ ಇದ್ರಪ್ಪ, ನಿಂತ್ಕೊಂಡು ಮಗನನ್ನ ನೋಡಿದ್ದು ನೋಡಿದ್ದೆ. ಹಾಗೇನೆ ಇನ್ನೊಂದ್ ಕಡೆ ಅವ್ರಿಗೆ ಎಲ್ಲಿಲ್ಲದಂತಹ ಸಂತೋಷವಾಗ್ತಾ ಇದೆ.
ಶಿವರಾಯರು ಹಿಗ್ಗು ಇವ್ರಿಗೂ ಕೂಡ ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ, ಇತಿ ಮಿತಿಯೇ ಇರಲಿಲ್ಲ. ಆದರೆ ಅದು ತಳಿರು ಜೋಂಪಿನ ಮರೆಯಲ್ಲಿ ಅಡಗಿಕೊಂಡಿದ್ದ ಗುಲಾಬಿಯಂತೆ, ಎಲೆಗಳ ಮಧ್ಯದಲ್ಲಿ ಅಡಗಿಕೊಂಡಿದ್ದಂತಹ ಗುಲಾಬಿಯಂತೆ ಆ ಜನರ ಮಧ್ಯದಲ್ಲಿ, ಆ ಮನೆಯಲ್ಲಿ, ಆ ಕಾರ್ಯಕ್ರಮಕ್ಕೆ ನೆರೆದಿರ್ತದಂತಹ ಆ ಜನಸಮೂಹದ ಮಧ್ಯದಲ್ಲಿ ಇಲ್ಲಿ ಎಲೆಯ ಇಲ್ಲಿ ಮಧ್ಯೆ ಇರ್ತಕ್ಕಂತಹ ಅಥವಾ ಎಲೆಯ ಮರೆಯಲ್ಲಿರ್ತಕ್ಕಂತಹ ಗುಲಾಬಿಯ ಹೂವಿನಂತೆ ಕಂಗೊಳಿಸ್ತಾ ಇದ್ದ ಯಾರು? ನಮ್ಮ ಗೋಪಾಲ. ಅಂದು ಗೋಪಾಲ ಎಲ್ಲರಿಗೂ ಮುಂಗೈನ ಗಿಳಿ, ಮುಂಗೈಯಲ್ಲಿರ್ತಕ್ಕಂತಹ ಮಾತನಾಡುವ ಗಿಳಿಯಾಗಿದೆ. ಎಲ್ಲರೂ ಕೂಡ ಅವನನ್ನ ಪ್ರೀತಿ, ಮಮತೆ, ವಾತ್ಸಲ್ಯ ಎಲ್ಲದರ ರೀತಿಯಲ್ಲೂ ಕೂಡ ಅವನನ್ನ ಮಾತನಾಡಿಸ್ತಾ ಇದ್ರು. ಪ್ರತಿಯೊಂದು ಹೃದಯಕ್ಕೂ ಆ ಮಗುವನ್ನ ಮಾತನಾಡಿಸ್ಬೇಕು ಅಂತಕ್ಕಂಥ ಒಂದು ತುಡಿತ ಕಾಡ್ತಾ ಇತ್ತು. ಎಲ್ಲರೂ ಕೂಡ ಅವನನ್ನ ಮಾತಾಡಿಸ್ತಾ ಇದ್ರು. ಹಾಗಾಗಿ ಕಣ್ಣು ತಣಿಸುವ ಮಣಿ. ನೋಡಿ, ಗೋಪಾಲಾವತಿ ಏನಾಗಿದ್ದಾನಪ್ಪ ಅಂದ್ರೆ ಆ ದಿನ ಮುಂಗೈಯ ಗಿಳಿ ಎಲ್ಲ ಒಂದ್ ಕಡೆ ಕಣ್ಣು ತಣಿಸುವ ಮಣಿ. ಸುಂದರಮ್ಮ ತಮ್ಮ ಮನೆ ಮನಸ್ಸಿನಲ್ಲಿಯೇ ನಿಶ್ಚಯಿಸಿದ್ರು. ಕೆಲಸವೆಲ್ಲವೂ ಕೊನೆಗೊಂಡು ಬಳಿಕ ರಾತ್ರಿ ಗೋಪಾಲನಿಗೆ ದೃಷ್ಟಿಯನ್ನ ತೆಗೆಯಬೇಕು ಎಂದು. ನೋಡಿ, ತಾಯಿಯ ಮನಸ್ಸಿದೆಯಲ್ಲ, ಅಯ್ಯಯ್ಯೋ ನನ್ನ ಮಗುಗೆ ಎಷ್ಟು ದೃಷ್ಟಿಯಾಗಿದೆಯೋ, ನಾಳೆ ನನ್ನ ಸಂಜೆ ಎಲ್ಲಾ ಕಾರ್ಯಕ್ರಮಗಳು ಮುಗಿದ ಮೇಲೆ ಸತ್ಯನಾರಾಯಣನ ಪೂಜೆ ಆಗಿರ್ಬೋದು, ಆ ನಂತರ ಈ ಹುಟ್ಟುಹಬ್ಬ ಮುಗ್ದ ಆದ ನಂತರ ಏನ್ ಮಾಡ್ಬೇಕು ಅಂದ್ರೆ ಸಂಜೆ ಅವನಿಗೆ ದೃಷ್ಟಿಯನ್ನ ತೆಗಿಬೇಕು ಅಂತ ತಾಯಿಯ ಮನಸ್ಸು ತವಕಿಸ್ತಾ ಇತ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ನೋಡಿ, ಜೀವದ ಹೂವು ಭಾಗ 1 ಇದಾಗಿರುತ್ತೆ. ಭಾಗ 2ರಲ್ಲಿ ಸತ್ಯನಾರಾಯಣನ ಪೂಜೆಯ ಪರಿಕರಗಳು ಅಥವಾ ಸತ್ಯನಾರಾಯಣನ ಪೂಜೆಯನ್ನ ಯಾವ ರೀತಿ ಮಾಡ್ತಾರೆ, ಅಥವಾ ಮುಂದೆ ಯಾವ ಯಾವ ಇಲ್ಲಿ ಗೋಪಾಲನ ಬದುಕಿನಲ್ಲಿ ಎಂತಹ ಒಂದು ದುರಂತ ಸಂಭವಿಸುತ್ತದೆ, ಇದೆಲ್ಲಾ ವಿಚಾರಗಳನ್ನ ನಾನು ಇಲ್ಲಿ ಜೀವದ ಹೂವು ಭಾಗ 2ರಲ್ಲಿ ತಿಳಿಸ್ತೀನಿ. ಇಷ್ಟೆಲ್ಲಾ ಕೇಳು ಕೂಡ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ನಿಮ್ಮ ಮನಸ್ಸಿಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಬೇಕಾ ಬೇಡವಾ ಅಂತ. ಯಾಕೆಂದ್ರೆ ಒಳ್ಳೆ ವಿಚಾರಕ್ಕೆ ಎಲ್ರೂ ಕೈ ಜೋಡಿಸಿ ಅಂತ ಹೇಳ್ತಾ ನಾನು ಮಾಡ್ತಾ ಇರ್ತಕ್ಕಂಥ ಒಂದು ಒಳ್ಳೆ ಕಾರ್ಯ ಅಂತ ನಿಮ್ಗೆ ಅನ್ಸಿದ್ರೆ ನನ್ನ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬಹುದು ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಕೂಡ ಆ ಭಗವಂತ ಶುಭವನ್ನ ಹಾರೈಸ್ಲಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಶುಭವಾಗ್ಲಿ.